ಮೇಡಮ್ ಅಗಲ ಮಾಡಿ.
ಲತಾ ಮೇಡಮ್ ಕಾಣಲ್ಲ ಸರ್, ಒಂಚೂರು ಎಲ್ಲ ತುಂಬ ಕೊಡಿ ಸರ್.
ಎರಡು ಕೈಲೂ ಹಾಕಿ ಸರ್.
ಬಿಡ್ರಿ, ಅವ್ರು ಹಾಕ್ತಾರೆ, ನೀವು ಮಧ್ಯ ಕೈ ಹಾಕಿ.
ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಅನ್ನ ದಾಸೋಹಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಅಕ್ಷರ ದಾಸೋಹಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ. ಏ ಸರ್, ಹಿಡ್ಕೊಳ್ಳಿ ಇಲ್ಲ, ಇದು ಒಂದು ನಿಮಿಷ. 80 80ನೇ ವರ್ಷ, 80ನೇ ವರ್ಷ. ಬನ್ನಿ ಸರ್.
ಸರ್ ಇಲ್ಲಿ ನೋಡಿ ಸರ್,
ಕೊಡಿ ಕೊಡಿ ಎಲ್ಲ ಎಲ್ಲ ಕೊಡಿ. ಆ ಕಡೆ ಕೊಡಿ ಸರ್, ಆ ಕಡೆ ಕೊಡಿ ಸರ್.
ಕ್ವಾಲಿಟಿ ಕೊಡ್ರಿ. ಜೂನಿಯರ್ ಗಂಗಾಧರ್.
ಸಾಲ್ ಕೊಡಿ ಅಲ್ಲಿ, ದರ್ಶನ ಕೊಡಿ ಅಲ್ಲಿ. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಪರಮ ಪೂಜ್ಯ ಜಗದ್ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ವಿವಿಧ ದಾಸೋಹಿ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ. Mike mike sir, sweet sweet ಕೊಡಿಸ್ಬೋಣ ಇಲ್ಲ?
ಏನು ಇಷ್ಟೊಂದು ಕಲ್ಲಾಗಿದೆ ಕೊಡಿ ಈ ಕಡೆ.
ಬೆಲ್ಲದ ಮಿಠಾಯಿ, ಬೆಲ್ಲದ ಮಿಠಾಯಿ.
ಅಖಿಲ ಕರ್ನಾಟಕ ಒಕ್ಕಲಿಗ
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಸಮಾಜದ ಗುರುಗಳಾದಂಥ ಪರಮ ಪೂಜ್ಯ ಬಾಲ ಗಂಗಾಧರ ಸ್ವಾಮೀಜಿಯವರ 80ನೇ ಜಯಂತಿಯ ಕಾರ್ಯಕ್ರಮವನ್ನು ಮಾನ್ಯ ಲೋಕೇಶ್ ಗೌಡರು, ನಮ್ಮ ಗಂಗಾಧರ್ ಗೌಡರು, ನಮ್ಮ ಯಶಸ್ವಿನಿ ಸೋಮಣ್ಣವರು, ಕೆ ವಿ ಶ್ರೀನಿವಾಸ್ ಅವರು ಎಲ್ಲರೂ ಕೂಡ, ಹಾಗೆ ಸಂಘದ ಪದಾಧಿಕಾರಿಗಳು ಎಲ್ಲ ನನ್ನ ಅಕ್ಕ ತಂಗಿಯರೆಲ್ಲ ಸೇರಿ ಈ ಕಾರ್ಯಕ್ರಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಬಾಲಗಂಗಾಧರ ಸ್ವಾಮೀಜಿರವರು ದಾಸೋಹ ಮತ್ತು ಎಜುಕೇಷನ್ಗೆ ಭಾಳ ಒತ್ತು ಕೊಟ್ಟಂಥ ಮಹಾಪುರುಷರು. ನಾವು ಹೇಗೆ ಸಿದ್ಧಗಂಗಾ ಶ್ರೀಗಳನ್ನ ನಡೆದಾಡುವ ದೇವರು ಅಂತ ಹೇಳ್ತೀವೋ ಅದೇ ರೀತಿಯಲ್ಲಿ ನಮ್ಮ ಸಮಾಜದ ಮಹಾಪುರುಷ, ನಡೆದಾಡೋ ದೇವರು, ಮಾತನಾಡೋ ದೇವರು ಅಂತೇಳಿ ನಾವು ಭಾವಿಸಿ ಇವತ್ತು ಅವರು ಕೊಟ್ಟಂಥ ಕೊಡುಗೆ ಅಪಾರ ಈ ಸಮಾಜಕ್ಕೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಯಾವುದೇ ಸರ್ಕಾರಗಳು ಕೂಡ ಮಾಡೋಕ್ಕಾಗದಂಥ ಕೆಲಸಗಳನ್ನು ನಮ್ಮ ಬಾಲಗಂಗಾಧರ ಸ್ವಾಮೀಜಿರವರು ಎಜುಕೇಷನ್ ಕೊಡೋದ್ರ ಮುಖಾಂತರ ಮೀನನ್ನ ಹಿಡಿದು ಕೊಡೋದಿಲ್ಲ, ಹಿಡಿಯೋದನ್ನ ಕಲಿಸ್ತೇವೆ ಅನ್ನತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯಂತೆ ಅವರು ಎಜುಕೇಷನ್ನ ಕೊಟ್ಟರು. ಆರೋಗ್ಯ ಮತ್ತು ಎಜುಕೇಷನ್ ಒತ್ತು ಕೊಡೋ ಮುಖಾಂತರ ಇವತ್ತು ಇಡೀ ಈ ಕರ್ನಾಟಕ ಮಾತ್ರ ಅಲ್ಲ, ಭಾರತ ದೇಶ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಎಜುಕೇಷನ್ಗೋಸ್ಕರವಾಗಿ ಹಲವಾರು ಸಂಸ್ಥೆಗಳನ್ನ ತೆರೆದಿದ್ದಾರೆ. ಅದ್ರ ಮುಖಾಂತರ ಇವತ್ತು ಪ್ರಪಂಚಾದ್ಯಂತ ಎಷ್ಟೋ ಜನ ವೈದ್ಯರು, ಎಷ್ಟೋ ಜನ ಇಂಜಿನಿಯರ್ಸ್ಗಳು ಮಹಾಸ್ವಾಮೀಜಿಯವರ ಹೆಸರು ಹೇಳ್ಕೊಂಡು, ಆ ಒಂದು ಸಂಸ್ಥಾನದ ಹೆಸರು ಹೇಳ್ಕೊಂಡು ಇವತ್ತು ಅವರ ಜೀವನವನ್ನು ಸಾಗಿಸೋದ್ರ ಜೊತೆಗೆ ಈ ಸಮಾಜಕ್ಕೆ ಒಳ್ಳೆ ಕೊಡುಗೆಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದಂಥ ಮಹಾಪುರುಷರ ಈ ಪುಣ್ಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇವೆ. ಈ ಥರ ಸ್ವಾಮೀಜಿಗಳು ಈ ಪ್ರಪಂಚಕ್ಕೆ ಮತ್ತೆ ಹುಟ್ಟಿ ಬರಲಿ ಅನ್ನತಕ್ಕಂಥದ್ದು ನಮ್ಮ ಮಹತ್ಕಾಂಕ್ಷೆಯಾಗಿರ್ತಕ್ಕಂಥ ಅಂಶನ ತಿಳಿಸಲಿಕ್ಕೆ ಸಂತೋಷ ಪಡಿಸ್ತೇನೆ.